ಪ್ರತಿದಿನ ಕೇವಲ 15 ನಿಮಿಷ ಈ ಮುದ್ರೆ ಮಾಡಿದ್ರೆ ಸಾಕು, ಎಲ್ಲಾ ಪ್ರಕಾರದ ಅನಾರೋಗ್ಯವನ್ನು ತಡೆಗಟ್ಟಬಹುದು. ಶೂನ್ಯ ವಾಯು ಮುದ್ರೆ. ಈ ಶೂನ್ಯ ವಾಯು ಮುದ್ರೆ ದಿನಕ್ಕೆ ಬರೀ 15 ನಿಮಿಷ ಮಾಡೋದ್ರಿಂದ ಏನೆಲ್ಲ ಲಾಭಗಳು ಸಿಗುತ್ತವೆ ಗೊತ್ತಾ? ಭಯಂಕರ ತಲೆನೋವು ನಿವಾರಣೆಯಾಗುತ್ತದೆ. ಶೂನ್ಯ ವಾಯು ಮುದ್ರೆಯು ಕೂದಲು ಮತ್ತು ಉಗುರುಗಳು ತುಂಡಾಗುವುದನ್ನು ಕಡಿಮೆ ಮಾಡುತ್ತದೆ. ಅಷ್ಟೇ ಅಲ್ಲ, ಒಣ ಕೂದಲು ಮತ್ತು ಒಣ ಚರ್ಮದ ತೊಂದರೆ ಕೂಡ ಕಡಿಮೆ ಮಾಡುತ್ತೆ. ಈ ಮುದ್ರೆ ಮಾಡೋದ್ರಿಂದ ಕಿವಿ ನೋವು ನಿವಾರಣೆಯಾಗುತ್ತದೆ. ಈ ಮುದ್ರೆಯಿಂದ ನಿಶ್ಶಕ್ತಿ ಮತ್ತು ಭಯ ನಿವಾರಣೆಯಾಗುತ್ತದೆ. ಅನಿದ್ರೆ ಸಮಸ್ಯೆ ನಿವಾರಣೆಯಾಗುತ್ತದೆ. ಹೊಟ್ಟೆ ಉಬ್ಬರ, ಮಲಬದ್ಧತೆ, ವಾಯು ದೋಷಗಳಿಂದ ಉಂಟಾಗುವ ಎಲ್ಲಾ ಸಮಸ್ಯೆಗಳಿಗೆ ಶೂನ್ಯ ವಾಯು ಮುದ್ರೆಯು ತುಂಬಾನೇ ಉಪಯುಕ್ತವಾಗಿದೆ. ಹಲ್ಲು ನೋವು, ಗಂಟಲು ನೋವು, ಬೆನ್ನು ನೋವು, ಹಿಮ್ಮಡಿ ನೋವು ಮತ್ತು ಸಂಧಿ ನೋವುಗಳನ್ನು ನಿವಾರಿಸುವಲ್ಲಿ ಶೂನ್ಯ ವಾಯು ಮುದ್ರೆಯು ಉಪಯುಕ್ತವಾಗಿದೆ. ಮುಟ್ಟಿನ ತೊಂದರೆ ಇದ್ರೂ ಕೂಡ ಈ ಮುದ್ರೆಯು ಸರಿಪಡಿಸುತ್ತದೆ. ಈ ಮುದ್ರೆಯು ಕಳೆದುಕೊಂಡಿರುವ ದೇಹದ ಸಮತೋಲನವನ್ನು ಸರಿಪಡಿಸುತ್ತದೆ. ಧ್ವನಿಗೆ ಸಂಬಂಧಪಟ್ಟ ಎಲ್ಲಾ ತೊಂದರೆಗಳು ಕೂಡ ಈ ಮುದ್ರೆ ಮಾಡೋದ್ರಿಂದ ಸರಿ ಹೊಂದುತ್ತವೆ. ಒಟ್ಟಾರೆಯಾಗಿ ಹೇಳ್ಬೇಕಂದ್ರೆ ಈ ಮುದ್ರೆಯು ಎಲ್ಲಾ ಪ್ರಕಾರದ ಅನಾರೋಗ್ಯವನ್ನು ತಡೆಗಟ್ಟುತ್ತದೆ. ದಿನಕ್ಕೆ ಅಟ್ಲೀಸ್ಟ್ 15 ನಿಮಿಷ ಈ ಮುದ್ರೆ ಮಾಡಲೇಬೇಕು. ಆಕಾಶ ತತ್ವದ ಮಧ್ಯದ ಬೆರಳು ಮತ್ತು ವಾಯು ತತ್ವದ ತೋರ್ಬೆರಳು ಇವುಗಳ ತುದಿಗಳನ್ನು ಹೆಬ್ಬೆರಳಿನ ಬುಡಕ್ಕೆ ಹಚ್ಚಬೇಕು ಮತ್ತು ಹೆಬ್ಬೆರಳಿನಿಂದ ಈ ಎರಡು ಬೆರಳುಗಳನ್ನ ಸ್ವಲ್ಪ ಒತ್ತಬೇಕು. ಇದು ಏನಂತಂದ್ರೆ ಶೂನ್ಯವಾಯು ಮುದ್ರೆ ಆಗುತ್ತೆ. ಈ ಶೂನ್ಯವಾಯು ಮುದ್ರೆ ಏನಿದೆ ಅಲ್ಲ, ಇದು ಎರಡು ಮುದ್ರೆಗಳಿಂದ ಆಗಿದೆ. ಶೂನ್ಯ ಮುದ್ರೆಯಿಂದಾಗಿ ಆಕಾಶ ತತ್ವ ಕಡಿಮೆ ಆಗುತ್ತೆ ಮತ್ತು ವಾಯು ಮುದ್ರೆಯಿಂದ ವಾಯು ತತ್ವ ಕಡಿಮೆ ಆಗುತ್ತದೆ. ಆದ್ರಿಂದಲೇ ಈ ಮುದ್ರೆಯಿಂದ ಎಲ್ಲಾ ಪ್ರಕಾರದ ಅನಾರೋಗ್ಯವನ್ನು ನಾವು ತಡೆಗಟ್ಟಬಹುದು. ಶೂನ್ಯವು ಆಕಾಶ ಅಂಶವನ್ನು ಸೂಚಿಸುತ್ತದೆ. ಈ ಮುದ್ರಾ ಅಭ್ಯಾಸದಿಂದ ದೇಹದಲ್ಲಿ ಇರುವ ಹೆಚ್ಚುವರಿ ಆಕಾಶ ಅಂಶವನ್ನು ಕಡಿಮೆ ಮಾಡಬಹುದು. ಶೂನ್ಯ ಮುದ್ರೆಯನ್ನು ನಿರಂತರ ಅಭ್ಯಾಸ ಮಾಡುವವರು ಅನಾಹತನಾದ ಅಂದ್ರೆ ಕಾಸ್ಮಿಕ್ ಸೌಂಡ್ ಅಥವಾ ಸೌಂಡ್ ಆಫ್ ಸೈಲೆನ್ಸ್ ಅಂತ ಕೂಡ ಹೇಳ್ತೀವಿ, ಈ ನಾದ ಕೇಳಲು ಸಾಧ್ಯವಾಗುತ್ತದೆ. ಈ ಅನಾಹತ ಶಬ್ದಗಳು ಸಾಮಾನ್ಯ ಶಬ್ದಗಳಲ್ಲ. ಬಹಳ ಸಮಯದಿಂದ ಧ್ಯಾನದಲ್ಲಿ ತಲ್ಲೀನರಾದ ಯೋಗಿಗಳು ಮಾತ್ರ ಇದನ್ನು ಕೇಳಬಹುದು. ಆದ್ರಿಂದಲೇ ಶೂನ್ಯ ಮುದ್ರೆಯನ್ನು ಹೆವೆನ್ ಮುದ್ರಾ ಅಥವಾ ಮುದ್ರಾ ಆಫ್ ಎಂಪ್ಟಿನೆಸ್ ಅಂತ ಹೇಳ್ತಾರೆ. ಇನ್ನು ಈ ಮುದ್ರೆ ಹೇಗೆ ಮಾಡಬೇಕು ಮತ್ತು ಈ ಮುದ್ರೆಯನ್ನು ಚಿಕಿತ್ಸಾ ಮುದ್ರಾ ರೂಪದಲ್ಲಿ ಬಳಸಿದಲ್ಲಿ ಆಗುವ ಲಾಭಗಳೇನು ಅಂತ ನೋಡೋಣ. ತಕ್ಷಣ ಪರಿಣಾಮ ಬೀರುವ ಮುದ್ರೆಗಳಲ್ಲಿ ಶೂನ್ಯ ಮುದ್ರೆ ಕೂಡ ಒಂದು. ಈ ಮುದ್ರೆಯು ಕಿವಿಗೆ ಸಂಬಂಧಪಟ್ಟ ಎಲ್ಲಾ ತೊಂದರೆಗಳನ್ನು ನಿವಾರಿಸುತ್ತದೆ. ಅದು ಹೇಗೆ, ಇಲ್ಲಿ ನಡೀತಕ್ಕಂಥ ಕ್ರಿಯೆ ಏನು ಅನ್ನೋದನ್ನ ತಿಳಿದುಕೊಳ್ಳೋಣ. ಆಕಾಶ ತತ್ವದ ಮಧ್ಯದ ಬೆರಳಿನ ತುದಿಯನ್ನು ಹೆಬ್ಬೆರಳಿನ ಬುಡಕ್ಕೆ ಹಚ್ಚಿ ಹೆಬ್ಬೆರಳನ್ನು ಮಧ್ಯದ ಬೆರಳಿನ ಬೆನ್ನಿನ ಮೇಲೆ ಇಡಬೇಕು. ಇತರ ಬೆರಳುಗಳನ್ನು ನೇರವಾಗಿಡಬೇಕು. ಇದು ಶೂನ್ಯ ಮುದ್ರೆ ಆಗುತ್ತದೆ. ಹೀಗೆ ಮಾಡಿದಾಗ ನಮ್ಮ ದೇಹದಲ್ಲಿ ಆಕಾಶ ತತ್ವ ಕಡಿಮೆ ಆಗುತ್ತದೆ. ನಾನು ಆಲ್ರೆಡಿ ಯೋಗ ಮುದ್ರೆಗಳಲ್ಲಿ ಅಡಗಿದ ವೈಜ್ಞಾನಿಕ ತತ್ವವನ್ನು ವಿಡಿಯೋದಲ್ಲಿ ಇಂದ್ರಿಯಗಳು, ಬೆರಳುಗಳು ಮತ್ತು ಅವುಗಳಿಗೆ ಸಂಬಂಧಿಸಿದ ತತ್ವಗಳ ಬಗ್ಗೆ ಹೇಳಿದ್ದೇನೆ. ಆಕಾಶ ತತ್ವ ಸೂಚಿಸುವ ಮಧ್ಯದ ಬೆರಳು ನಮ್ಮ ಸೆನ್ಸ್ ಆರ್ಗನ್ ಆದ ಕಿವಿಗೆ ಸಂಬಂಧಿಸಿದೆ. ಯಾವಾಗ ನಮ್ಮ ದೇಹದಲ್ಲಿ ಆಕಾಶ ತತ್ವ ಹೆಚ್ಚುತ್ತದೆ, ನಮಗೆ ಕಿವಿಯ ತೊಂದರೆಗಳು ಉಂಟಾಗುತ್ತವೆ. ಆದ್ರಿಂದಲೇ ಕಿವಿಗೆ ಸಂಬಂಧಿಸಿದ ಎಲ್ಲಾ ತೊಂದರೆಗಳು, ಕಿವಿ ನೋವಾಗಿರಬಹುದು, ಕಿವುಡುತನ, ಕಿವಿ ಸೋರುವುದು, ಕಿವಿಯ ಶಸ್ತ್ರಚಿಕಿತ್ಸೆಯನ್ನು ಕೂಡ ಈ ಮುದ್ರೆ ಮಾಡೋದ್ರಿಂದ ತಡೆಗಟ್ಟಬಹುದು. ಸಾಮಾನ್ಯವಾಗಿ ಈ ಮುದ್ರೆ 5 ರಿಂದ 10 ನಿಮಿಷ ಮಾಡಬಹುದು. ಆದ್ರೆ ತುಂಬಾ ತೊಂದರೆ ಇರುವವರು 50 ನಿಮಿಷ ಶೂನ್ಯ ಮುದ್ರೆ ಮಾಡಿ ನಂತರ 15 ನಿಮಿಷ ಪ್ರಾಣ ಮುದ್ರೆ ಮಾಡಬೇಕು. ಟಿನಿಟಸ್ ಅಂದ್ರೆ ಕಿವಿಯಲ್ಲಿ ಯಾವಾಗ್ಲೂ ಒಂಥರ ಶಬ್ದ ಕೇಳಿಸುವ ರೋಗ. ಈ ಸಮಸ್ಯೆಗೆ ಶೂನ್ಯ ಮುದ್ರೆಯು ತುಂಬಾನೇ ಉಪಯುಕ್ತವಾಗಿದೆ. ವರ್ಟಿಗೋ ಅಂದ್ರೆ ತಲೆ ಸುತ್ತುವಿಕೆ, ಈ ಸಮಸ್ಯೆಗೆ ಶೂನ್ಯ ಮುದ್ರೆ ರಾಮಬಾಣ ಅಂತಾನೆ ನಾವಿಲ್ಲಿ ಹೇಳ್ಬಹುದು. ದೇಹದ ಯಾವುದೇ ಭಾಗದಲ್ಲಿ ಜೋಮು ಹಿಡಿಯುವಿಕೆ ಉಂಟಾಗಿದ್ದಲ್ಲಿ, ಕಂಪಿಸುವ ತೊಂದರೆ ಇದ್ರೆ ಇಂತಹ ಸಮಸ್ಯೆಗಳು ಈ ಮುದ್ರೆಯಿಂದ ಸರಿ ಹೋಗುತ್ತವೆ. ಕೆಲವೊಮ್ಮೆ ಮಕ್ಕಳು ಮಾತಾಡಲಾರರು. ಕಿವಿಯು ಸರಿಯಾಗಿ ಕೇಳಿಸದಿದ್ದುದೇ ಮಾತು ಬರದೇ ಇರಲು ಕಾರಣ. ಶೂನ್ಯ ಮುದ್ರೆಯಿಂದ ಕಿವಿ ಸರಿಯಾಗಿ ಕೇಳಿಸಲಾರಂಭಿಸಿ ಮಕ್ಕಳು ಭಾಷೆ ಕೇಳಿಸಿ ಮಾತನಾಡಲಾರಂಭಿಸುತ್ತಾರೆ. ಆದ್ರೆ ಜನ್ಮತಃ ಕಿವುಡರಿಗೆ ಈ ಮುದ್ರೆಯಿಂದ ಉಪಯೋಗವಿಲ್ಲ. ಎಲ್ಲಾ ಗಂಟಲು ರೋಗ, ಥೈರಾಯ್ಡ್ ತೊಂದರೆ ಮತ್ತು ಸ್ವರದ ಸಮಸ್ಯೆಗಳನ್ನು ಕೂಡ ಈ ಮುದ್ರೆಯಿಂದ ನಿವಾರಿಸಿಕೊಳ್ಳಬಹುದು. ಮೂಳೆಗಳ ನೋವನ್ನು, ಹಿಮ್ಮಡಿ ನೋವನ್ನು ಈ ಮುದ್ರೆ ಶಮನಗೊಳಿಸುತ್ತದೆ. ಹೀಗೆ ಇದು ಚಿಕಿತ್ಸಾ ಮುದ್ರೆಯಾಗಿ ಕೆಲಸ ಮಾಡುತ್ತದೆ. ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.